ಸೆಂಟರ್ ಓಪನ್ ಮಾಡ್ತಾರೆ. ಯಾನೇ ಮಿನಿಸ್ಟರ್ ಅವಕಾಶ ಮಾಡ್ತಾರೆ. ಕಮ್ಯುನಿಟಿ ಒಂದು ರೈತರು ರೇರ್ ಟಿಕೆಟಿಂಗ್ ಬಸ್ ಒಂದು ಟಿಕೆಟ್ ಆ ಜನ.
Thank you. Someshwara ಗ್ರಾಮ ಕುಂಪಲ ಪ್ರದೇಶದಲ್ಲಿ ನ್ಯಾಯಬೆಲೆ ಅಂಗಡಿಯ ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು. ಈ ಒಂದು ಬೇಡಿಕೆಯಲ್ಲಿ ನಾವು ಅರ್ಜಿ ಹಾಕಿದಾಗ ಬಹಳಷ್ಟು ಸಮಸ್ಯೆಗಳು ಇತ್ತು. ಈ ಸಮಸ್ಯೆ ಎಲ್ಲ ನಿವಾರಣೆ ಮಾಡಿಕೊಂಡು ಬಹಳಷ್ಟು ನಮ್ಮ ರಾಜ್ಯದಲ್ಲೇ ಇದೊಂದು 3 ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಪ್ರಥಮ ನ್ಯಾಯಬೆಲೆ ಅಂಗಡಿಯನ್ನು ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರೆ ಶ್ರೀಯುತ ನಮ್ಮ ಶಾಸಕರು ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಾದ ಶ್ರೀಯುತ ಯು.ಟಿ. ಖಾದರ್ ಅವರು ಬಹಳಷ್ಟು ಶ್ರಮಪಟ್ಟು ನಮ್ಮ ಈ ಪ್ರದೇಶಕ್ಕೆ ಒಂದು ನ್ಯಾಯಬೆಲೆ ಅಂಗಡಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಅವರು ಇವತ್ತು ನ್ಯಾಯಬೆಲೆ ಅಂಗಡಿಗೆ ಭೇಟಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತೀಯಾ ಸೇವಾ ಸಹಕಾರ ಸಂಘದ ಪರವಾಗಿ ಮತ್ತು ಎಲ್ಲ ಈ ಊರಿನ ಜನರ ಪರವಾಗಿ ಹೃತ್ಪೂರ್ವಕವಾಗಿ ಅವರನ್ನು ನಾನು ಪ್ರಥಮವಾಗಿ ಸ್ವಾಗತವನ್ನು ಬಯಸ್ತಿದ್ದೇನೆ. ಇವತ್ತು ನಾವು ಅರ್ಜಿಯನ್ನು ಹಾಕುವಾಗ ಬಹಳಷ್ಟು ತೊಡಕು, ನಾನು ಅದನ್ನು ವಿಷಯ ಹೇಳಲೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅರ್ಜಿ ಹಾಕ್ಲಿಕ್ಕೆ ಈ ಹಿಂದೆ ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಅವಕಾಶ ಇತ್ತು, ಆದರೆ ಕೆಲವೊಂದು ಕಾರಣಾಂತರದಿಂದ ಅದು ರಾಜ್ಯ ಮಟ್ಟಕ್ಕೆ ಹೋಯಿತು. ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಅರ್ಜಿ ಹಾಕುವಾಗ ಕೂಡ ಅಲ್ಲಿ ಒಂದು ಕೋರ್ಟಿನ ಸಮಸ್ಯೆ ಇತ್ತು. ಕೋರ್ಟು ಒಂದು ಆದೇಶ ಇತ್ತು, ಯಾರಿಗೂ ಕೂಡ ರೇಷನ್ ಅಂಗಡಿ ಕೊಡಬಾರ್ದು ಅಂತ. ಯಾಕೆಂದ್ರೆ ಬೇರೆ ಡಿಸ್ಪ್ಯೂಟ್ ಇದ್ದ ಕಾರಣ ಅದೊಂದು ಸ್ಟೇ ಇತ್ತು. ಅದರಲ್ಲಿ ಒಂದು ನ್ಯೂನ್ಯತೆಯನ್ನು ಕಂಡುಹಿಡ್ಕೊಂಡು ಮುಖ್ಯಮಂತ್ರಿಯವರಿಗೆ ಕೊಡಬಹುದು ಅಂತ, ಅಗತ್ಯ ಬಿದ್ದಲ್ಲಿ ಮುಖ್ಯಮಂತ್ರಿಯವರಿಗೆ ಕೊಡಬಹುದು ಅಂತ ಒಂದು ಆದೇಶದಲ್ಲಿ ನ್ಯೂನ್ಯತೆ ಇತ್ತು. ಅದನ್ನು ಎಕ್ಕಿಕೊಂಡು ಸಾಹೇಬರ ಯು.ಟಿ.ಖಾದರ್ ಸರ್ ಅವರ ಮನವಿಯನ್ನು ಮಾಡಿ ಅವರು ಮುಖ್ಯಮಂತ್ರಿ ಮೂಲಕ ಅಧೀನ ಕಾರ್ಯದರ್ಶಿ ಅವರಿಗೆ ಪತ್ರ ಮುಖೇನ ಬರೆದು ಎಲ್ಲವೂ ಕೂಡ ರಾಜ್ಯ ಮಟ್ಟದ ಆದ್ರಿಂದ ಈ ನ್ಯಾಯಬೆಲೆ ಅಂಗಡಿ ಜೂನ್ನಲ್ಲಿ ಪ್ರಾರಂಭ ಆಗುವುದು. ಈಗ ನಾವು ಬಹುಶಃ ಫೆಬ್ರವರಿಯಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ. 6-7 ತಿಂಗಳು ಲೇಟ್ ಆಯಿತು. ಆದರೂ ಕೂಡ ಬಹಳಷ್ಟು ಜನರು, ನಮ್ಮ ಊರಿನ ಜನರು ಬಹಳ ಸಂತೋಷದಿಂದ ಇದ್ದಾರೆ. ಲೇಟ್ ಆದರೂ ಕೂಡ ಆಯ್ತಲ್ಲ ಎಂಬ ಇಲ್ಲಿಯ ವಾಸಿಸುವ ಜನರು 4-5 ಸಾವಿರ ಜನರು ಇರುವಂತಹ ಈ ಪ್ರದೇಶದವರು ಬಹಳಷ್ಟು 5-6 ಕಿಲೋಮೀಟರ್ ಓಡಾಟ ಮಾಡಿಕೊಂಡು ದೂರದ ಊರಿಗೆ ಹೋಗುವ ಒಂದು ಸಂದರ್ಭವನ್ನು ತಪ್ಪಿಸಿ ಇವತ್ತು ಯು.ಟಿ.ಖಾದರ್ ಅವರು ನಮ್ಮ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಕುಂಭ ಮೇಳಕ್ಕೆ ಹೋಗಿ ಬಹಳಷ್ಟು ಪುಣ್ಯವನ್ನು ಪಡೆದಂತ ಯು.ಟಿ.ಖಾದರ್ ಅವರು ನಮ್ಮ ಹೊಸ ನ್ಯಾಯಬೆಲೆ ಅಂಗಡಿಗೆ ಬಂದಿದ್ದಾರೆ. ಅವರ ಪುಣ್ಯ ಕೂಡ ಈ ಅಂಗಡಿಗೆ ಬರಲಿ, ಬಂದಿದೆ ಅಂತ ನಾವು ಭಾವಿಸಿಕೊಂಡು ಎಲ್ಲರಿಗೂ ಈ ಒಂದು ನ್ಯಾಯಬೆಲೆ ಅಂಗಡಿಯ ಶುಭ ದಿನದಂದು ಎಲ್ಲರಿಗೂ ಶುಭಾಶಯ ನೀಡುತ್ತಾ ಈ ಬಗ್ಗೆ ಎರಡು ಮಾತನ್ನು ಶ್ರೀಯುತ ಯು.ಟಿ.ಖಾದರ್ ಸರ್ ಅವರು ಮಾತಾಡಬೇಕಾಗಿ ಕೇಳಿಕೊಳ್ಳುತ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಭಾರತೀಯ ಸಮಾಜ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀಯುತ ಸದಾಶಿವರವರಿದ್ದಾರೆ, ನಮ್ಮ ಸಿಇಒ ಆದಂತಹ ಯಶವಂತ ಜೆ ಉಚ್ಚಿಲ್ರವರಿದ್ದಾರೆ, ಉಪಾಧ್ಯಕ್ಷರಾದಂಥ ಸುನೀಲ್ ಉಚ್ಚಿಲ್ರವರಿದ್ದಾರೆ, ಎಲ್ಲ ನಿರ್ದೇಶಕರು ಸೂರಜ್ ಹರಿಣಕನವರು, ರಜನಕನವರು, ಲತಕನವರು ಎಲ್ಲರೂ ಇಲ್ಲಿ ನಿರ್ದೇಶಕರು ಕೂಡ ಭಾಗಿಯಾಗಿದ್ದಾರೆ, ಊರ ಜನರು ಕೂಡ ಭಾಗಿಯಾಗಿದ್ದಾರೆ. ಅವರಿಗೆಲ್ಲರಿಗೂ ಮಗದೊಮ್ಮೆ ನಾನು ಸ್ವಾಗತವನ್ನು ಬಯಸುತ್ತಾ ಈಗ ಯು.ಟಿ.ಖಾದರ್ ಸರ್ ಎರಡು ಮಾತುಗಳನ್ನೇ ಆಡಬೇಕಾಗಿ.
ಕುಂಪಲ ಈಗ ಅತ್ಯಂತ ಅಭಿವೃದ್ಧಿಯ ಮತ್ತು ಅತ್ಯಂತ ವಸತಿಯ ಮತ್ತು ಜನ ಇರುವಂಥ ಇವತ್ತು ಪ್ರದೇಶವಾಗಿದೆ. ಬಹುಶಃ ಇವತ್ತು ನಾನೇ ಆವತ್ತು ಆಹಾರ ಸಚಿವನಾಗಿದ್ದಾಗ ಎಲ್ಲ ಕಂಪ್ಯೂಟರೈಸೇಷನ್ ಮತ್ತು ಈ ರೀತಿ ಎಲ್ಲ ವಿಚಾರಗಳನ್ನು ಬಹುಶಃ ನಾನೇ ಆಹಾರ ಸಚಿವನಾಗಿದ್ದಾಗ ರಾಜ್ಯದಲ್ಲಿ ಜಾರಿಗೆ ತಂದಿದ್ದೆ. ಆವಾಗ ನಾನು ಹೊಸ ರೇಷನ್ ಶಾಪ್ ಕೊಡಬೇಕು, ಅದಕ್ಕೆ ಒಂದು ರೂಲ್ಸನ್ನು ಕೂಡ ಮಾಡಿದ್ದೇನೆ. ಅದೇನಂತ ಹೇಳಿದರೆ, 500ರಿಂದ 600 BPL card ಎಲ್ಲಿದೆಯಾ ಅಲ್ಲಿ ಒಂದು ರೇಷನ್ ಶಾಪನ್ನು ಇವತ್ತು ನಾವು ಪ್ರಾರಂಭ ಮಾಡಲಿಕ್ಕೆ. ಯಾಕೆ 500ರಿಂದ 600 BPL ಅಂತ ಹೇಳಿದರೆ, ಅಂಗಡಿ ಮಾಡಿದವರು ಕೂಡ ಲಾಸ್ ಆಗಬಾರ್ದಲ್ಲ, ಇಲ್ಲಿ ಅವರಿಗೆ ಲಾಭ ಆಗಬೇಕು. ಅದಕ್ಕೆ ಎಷ್ಟು ಕಮಿಷನ್, ಮಿನಿಮಮ್ ಎಷ್ಟು ಕಮಿಷನ್ ಸಿಗಬೇಕೆಂಬ ಉದ್ದೇಶ ಅಲ್ಲ, ಅದಕ್ಕೆ ನಾವು ಸೀಮಿತಗೊಳಿಸಿದ್ದೆವು. ಅದು ಇನ್ನೂ ಕೂಡ ಅದರ ಪ್ರಯೋಜನವನ್ನು ಬಹುತೇಕ ಯಾವುದೇ ಗ್ರಾಮ ಪಂಚಾಯತ್ ಇರಲಿ, ಯಾವುದೇ ಒಂದು ಸೊಸೈಟಿಯವರು ಇರಲಿ, ಅದು ಯಾವುದು ಅದನ್ನು ತಕ್ಕೊಳ್ಳಿಲ್ಲ.
ಅಷ್ಟು ಸುಲಭ ಇಲ್ಲ. ಅದು ಕ್ಷೇತ್ರ ವಿಂಗಡಣೆ ಮಾಡಬೇಕು, ಏರಿಯಾನ ವಿಂಗಡಣೆ ಮಾಡಬೇಕು, ಅರ್ಜಿ ಮಾಡಬೇಕು, ಫಾಲೋ ಅಪ್ ಮಾಡಬೇಕು. ಈ ಎಲ್ಲ ಕೆಲಸವನ್ನು ಬಹುಶಃ ಇವತ್ತು ತೀಯಾ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ದಿನೇಶ್ ಕುಂಪಲ್ರವರು, ಅದರ ಸರ್ವ ಸಮಿತಿಯವರು ಭಾಳ ಶ್ರಮ ವಹಿಸಿಕೊಂಡು ನಾವು ಮಾಡಿದಂಥ ಯೋಜನೆ ಫಾಲೋ ಅಪ್ ಮಾಡಿಕೊಂಡು ಇಲ್ಲಿಗೆ ತಂದು ಇದು ಜನರಿಗೆ ದೊಡ್ಡ ಮಟ್ಟದ ಪ್ರಯೋಜನ ಕೆಲಸ ಇವತ್ತಾಗಿದೆ. ನಾವು ಎಷ್ಟು ದೊಡ್ಡ ಬ್ರಿಡ್ಜ್ ಮತ್ತು ರಸ್ತೆ ಮಾಡ್ತೇವೋ ಅದಕ್ಕಿಂತ ದೊಡ್ಡ ಕೆಲಸ ಇವತ್ತು ಜನಸಾಮಾನ್ಯ ಕಾಲಬುಡದಲ್ಲಿ ಪಡಿತರ ನ್ಯಾಯಬೆಲೆ ಅಂಗಡಿಯನ್ನು ನಾವು ತೆಗೆಸಿ ಕೊಡುವುದಂತೇಳಿ. ಆದ ಕಾರಣ ನನಗೆ ವಿಶ್ವಾಸ ಇದೆ, ನೀವು ಜನರಿಗೆ ಸರ್ಕಾರ ಮುಟ್ಟಿಸುವಂತೆಲ್ಲ ಸವಲತ್ತುಗಳನ್ನು ಪ್ರಾಮಾಣಿಕತೆ ಮತ್ತು ಬದ್ಧತೆಯಿಂದ ಮುಟ್ಟಿಸುವಂಥ ಕೆಲಸ ಮಾಡಿ. ಯಾವುದೇ ಕಾರಣ ಕೂಡ ಇದು ನೀವು ಸೇವೆ, ಇದು ಲಾಭ ಅಂತ ಇದು ವ್ಯಾಪಾರ ಅಲ್ಲ, ಇದು ಜನರಿಗೆ ಒಂದು ಸೇವೆ ಮಾಡುವಂಥದ್ದು. ಸರ್ಕಾರ ಎಲ್ಲ ಅಂಗಡಿ ಓಪನ್ ಮಾಡಿ ಕೊಡ್ಲಿಕ್ಕೆ ಅದಕ್ಕಾಗಿ ಬೇರೆಯವರಿಗೆ ಒಂದು ಅದಕ್ಕೊಂದು ಅವಕಾಶ ಮಾಡಿ ಇವತ್ತು ಕೊಟ್ಟಿರ್ತದೆ. ನಾವು ಸೊಸೈಟಿಯವರಿಗೆ, ಪಂಚಾಯತ್ ಅವರಿಗೆ ಮೊದಲ ಆದ್ಯತೆ ನಾವು ಯಾಕೆ ಕೊಡ್ತೇವೆ ಅಂತ ಹೇಳಿದರೆ, ಅವರು ಹೆಚ್ಚು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ ಎಂಬ ಉದ್ದೇಶದಿಂದ. ಅದಕ್ಕಾಗಿ ನಿಮ್ಗೆ ಅವಕಾಶ ಸಿಕ್ಕಿದೆ, ಚೆನ್ನಾಗಿ ಇವತ್ತು ಮಾಡಿ. ಮತ್ತು ಫಸ್ಟ್ ಟೈಮ್ ನಿಮ್ಗೆ ಒಂದು 1000 ಕಾರ್ಡ್ ಬರೋದು ಕೂಡ ಒಳ್ಳೆ ನಿಮಗೆ ಕಮಿಷನ್ ಕೂಡ ಕಡಿಮೆ ಇಲ್ಲ, ಒಂದು 35-40 ಸಾವಿರ ಬರೋದು ತಿಂಗಳಿಗೆ ನಿಮ್ಗೆ ಕಮಿಷನ್ ಕೂಡ ಬರ್ತದೆ, ನಿಮ್ಗೆ ಲಾಸ್ ಆಗಲಿಕ್ಕೆ ಏನು ಕೂಡ ಇಲ್ಲ. ನಿಮ್ಗೆ ಅಲ್ಲಿಂದ ಡಿಪ್ಪೋಯಿಂದ ಇಲ್ಲಿಗೆ ತರುವುದು, ಇಲ್ಲಿಂದ ಅಲ್ಲಿಗೆ ಮುಟ್ಟಿಸುವುದು ಜನರಿಗೆ, ಇದು ನಿಮ್ಮ ಮೊದಲ ಆದ್ಯತೆ. ಏನಾದರೂ ಕಳಪೆ ಮಟ್ಟದ ಅಕ್ಕಿ ಬಂದರೆ ದಯವಿಟ್ಟು ರಿಜೆಕ್ಟ್ ಮಾಡಿ. ಯಾವ ಸರ್ಕಾರ ಕೂಡ ಎಲ್ಲಿಯೂ ಕೂಡ ಇಲ್ಲ ಕಳಪೆ ಅಕ್ಕಿ ಜನರಿಗೆ ಕೊಡಬೇಕಂತೇಳಿ, ಗುಣಮಟ್ಟದೇ ಕೊಡಬೇಕು. ಈ ಡಿಪೋ ಮ್ಯಾನೇಜರ್ ಮತ್ತು ಡಿಪ್ಪೋದವರು ಮಿಸ್ಟೇಕ್ ಮಾಡ್ತಾರೆ ಅಂತ ಹೇಳಿಕೊಂಡು ಅದನ್ನು ನೀವು ಇಲ್ಲಿಗೆ ತಂದು ಜನರಿಗೆ ಅದನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಬೇಡಿ. ಕ್ವಾಲಿಟಿ ಸರಿ ಇಲ್ವಾ ದಯವಿಟ್ಟು ರಿಟರ್ನ್ ಮಾಡಿ, ನಮ್ಮ ಗಮನಕ್ಕೆ ತನ್ನಿ, ನಾವು ಅವ್ರ ಮೇಲೆ ಕ್ರಮ ತಗೊಳ್ತೇವೆ. ಒಮ್ಮೆ ನೀವು ಮಾಡಿದರೆ ಮತ್ತೆ ಡಿಪ್ಪೋದವರು ಕೂಡ ನಿಮ್ಮ ಸೊಸೈಟಿಯಿಂದ ಬಂದರೆ ಬಹಳ ಜಾಗ್ರತೆಯಿಂದ ಮಾಡ್ತಾರೆ. ಇದು ಕೆಲವೆಲ್ಲ ಸೊಸೈಟಿಯವರು ಗುಟ್ಟು ಅವರ ಕೈಯಲ್ಲಿದೆ, ಅವರು ಇದ್ದದರಲ್ಲಿ ಕೊಟ್ಟು ಓಲ್ಡ್ ಸ್ಟಾಕ್ ಕೊಟ್ಟು ಬಿಡ್ತಾರೆ. ಇವರು ಅವರ ಇದು ಮಾತಾಡಲಿಕ್ಕೆ ಸೊಸೈಟಿಯವರಿಗೆ ಆಗುವುದಿಲ್ಲ. ಅದು ನೀವು ಯಾವಾಗಲೂ ಜನಪರವಾಗಿದ್ದು ಜನರ ಬಗ್ಗೆ ಆಲೋಚನೆ ಮಾಡಿಕೊಂಡು ನೇರ ಮುಖಾಂತರ ನಿಮ್ಮ ಕೆಲಸ ನಿರ್ವಹಿಸಿ ಅಂತೇಳಿ ನನಗೆ ನೀವು ಕೆಲಸ ಮಾಡ್ತೀರ ಅಂತೇಳಿ ನಿಮ್ಮ ಅಧ್ಯಕ್ಷರೇ, ಸಿಬ್ಬಂದಿ ವರ್ಗ ಸಮಿತಿ ಅಧ್ಯಕ್ಷರನ್ನು ವಿಶ್ವಾಸ ಹೇಳಿಕೊಂಡು ನಿಮಗೆಲ್ಲ ಶುಭಾಶಯ. ಜೈ ಹಿಂದ್, ನಮಸ್ಕಾರ.